ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು chiku ಅಂದರೆ sapota ಬೆಳೆಯ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ವಿಡಿಯೋದಲ್ಲಿ ನಾನು sapota ತಳಿಗಳು, ಬೆಳೆಸುವ ವಿಧಾನ, ಬೇಕಾದ ಗೊಬ್ಬರಗಳು, ಹವಾಮಾನ, ಬೆಳೆಯ ಪ್ರಾಮುಖ್ಯತೆ ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ನೀವು ದಯಮಾಡಿ ನಮ್ಮ ಕೃಷಿ ಸಂಬಂಧಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಲು ಖಂಡಿತವಾಗಿಯೂ ಮರೆಯಬೇಡಿ. ಇದೊಂದು ಮುಖ್ಯವಾಗಿ ಉಷ್ಣವಲಯದ ಬೆಳೆಯಾಗಿದ್ದು ಶೀತವಲಯದಲ್ಲಿ ಉತ್ತಮವಾಗಿ ಬೆಳೆಯುವುದಿಲ್ಲ. ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಬೆಳಗಾಂ, ಧಾರವಾಡ, ಶಿವಮೊಗ್ಗ, ಹಾಸನ್, ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಮರ್ಷಿಯಲ್ ಆಗಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಮಳೆಯಾಶ್ರಿತ ಬೆಳೆಯಾಗಿದ್ದರೂ ಇದು ಬೇಸಿಗೆಯಲ್ಲಿ ತಿಂಗಳಿಗೊಂದು ನೀರು ಒದಗಿಸಿದಲ್ಲಿ ಇದು ಉತ್ತಮವಾಗಿ ಬೆಳೆದು ವರ್ಷದಲ್ಲಿ ಎರಡು ಫಸಲು ನೀಡುತ್ತದೆ. ಇದರ ತಳಿಗಳ ಬಗ್ಗೆ ಹೇಳುವುದಾದರೆ Kalapatti, cricket ball, D S H one, D S H two ಮುಖ್ಯವಾಗಿರುತ್ತದೆ. ಇದರ ತಳಿಯ ಆಯ್ಕೆಯು ಸ್ಥಳೀಯ ಹವಾಗುಣ ಮತ್ತು ಭೂಗುಣ ಇವುಗಳಿಗೆ ಅನುಸಾರವಾಗಿ ಮಾಡಿಕೊಳ್ಳಬೇಕಾಗ್ತದೆ. ಇತ್ತೀಚೆಗೆ ಕೊಯಮತ್ತೂರು ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿದ C O one, P K S one ಎಂಬ ಎರಡು ತಳಿಗಳು ದಕ್ಷಿಣ karnataka ದಲ್ಲಿ ತುಂಬಾನೇ ಯಶಸ್ವಿಯಾಗಿ ಬೆಳೆಸಲಾಗ್ತದೆ. ಈ sapota ಗಿಡಗಳ ನಾಟಿ ಮಾಡುವಾಗ ಮುಖ್ಯವಾಗಿ ಸಾವಯವ ಗೊಬ್ಬರವನ್ನು ಒದಗಿಸಬೇಕಾಗ್ತದೆ. ಒಂದು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟ ಗಿಡಗಳಿಗೆ ಪ್ರತಿ ಗಿಡಕ್ಕೆ ಐವತ್ತು ಗ್ರಾಂ, ಇಪ್ಪತ್ತು ಗ್ರಾಂ, ಎಪ್ಪತ್ತೈದು ಗ್ರಾಂಗಳಷ್ಟು ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಅನ್ನು ಅಂದರೆ ಎನ್ ಪಿ ಕೆಯನ್ನು ನೀಡಬೇಕಾಗ್ತದೆ. ಮತ್ತು ನಾಲ್ಕರಿಂದ ಆರು ವರ್ಷದ ಗಿಡಗಳಿಗೆ ಒಂದು ಹನ್ನೆರಡು ಗ್ರಾಮ್ ಹನ್ ಹಂಡ್ರೆಡ್ ಗ್ರಾಮ್ ಮತ್ತು ನಲವತ್ತು ಗ್ರಾಮ್ ಮತ್ತು ಹದಿನೈದು ಗ್ರಾಮ್ನಷ್ಟು ಸಾರಜನಕ, ರಂಜಕ, ಪೊಟ್ಯಾಶ್ ಅಂದರೆ ಎನ್ ಪಿ ಕೆಯನ್ನು ಪ್ರತಿ ವರ್ಷ ಪ್ರತಿ ಗಿಡಕ್ಕೆ ನೀಡಬೇಕಾಗ್ತದೆ. ಹಾಗೆಯೇ ಎಪ್ ಏಳು ವರ್ಷಕ್ಕಿಂತ ಮೇಲ್ಪಟ್ಟ ಗಿಡಗಳಿಗೆ ಇನ್ನೂರು ಗ್ರಾಮ್, ನೂರು ಗ್ರಾಮ್, ಇನ್ನೂರ ಐವತ್ತು ಗ್ರಾಮ್ರಷ್ಟು ಸಾರಜನಕ, ರಂಜಕ, ಪೊಟ್ಯಾಷ್ ಅನ್ನು ಎನ್ ಪಿ ಕೆಯನ್ನು ಪ್ರತಿ ವರ್ಷ ಒದಗಿಸಬೇಕಾಗ್ತದೆ. ಮತ್ತು ನಿಯಮಿತವಾಗಿ ಕಾಲ ಕಾಲಕ್ಕೆ ಕಳೆ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಇಲ್ಲಿ ಕಸಿ ಕಟ್ಟಿದ ಅಂದರೆ ಗ್ರಾಫ್ಟೆಡ್ ಪ್ಲಾಂಟ್ಗಳನ್ನು ನಾವು ನಾಟಿ ಮಾಡಿದ್ರಿಂದ ನಾಟಿ ಮಾಡಿದ ಎರಡನೇ ವರ್ಷದಲ್ಲಿ ಇಳುವರಿಯು ಬರಲು ಆರಂಭವಾಗ್ತದೆ. ಆರು ವರ್ಷಗಳ ನಂತರ ಒಂದು ಕಟಾವಿಗೆ ಸಾಧಾರಣ ಸಾವಿರದಿಂದ ಸಾವಿರದ ಐನೂರು ಕಾಯಿಗಳನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇನ್ನು ಹೆಚ್ಚಿನ ಪ್ರಾಯವಾದ ಗಿಡಗಳಿಂದ ಇನ್ನೂ ಹೆಚ್ಚಿನ ಇಳುವರಿಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ಇದು ಸಪೋಟದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಖಂಡಿತ ಮಾಹಿತಿ ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you, thank you very much.